My channel ಯಜಮಾನ ಇಂದಿನ ಮಹಾಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ಹಾಗೂ ಸಿಮ್ರನ್ ಪ್ಲಾನ್ ಪ್ರಕಾರ ಸಿಮ್ರನ್ ಅವ್ರ ನ್ಯೂಸ್ ಚಾನೆಲ್ ಅವ್ರನ್ನ ಕರ್ಕೊಂಡು ಲೈವ್ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಝಾನ್ಸಿ ಮನೆ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ಸಿಮ್ರನ್ ಹೇಳ್ತಾರೆ, ತುಂಬು ಕುಟುಂಬ ಅಂದ್ರೆ ಹೇಗೆ, ಯಾವ ತರ ಒಗ್ಗಟ್ಟಿಂದಿರ್ಬೇಕು, ಒಬ್ರನ್ನೊಬ್ರು ಹೇಗೆ ಅರ್ಥ ಮಾಡ್ಕೊಂಡಿರ್ಬೇಕು ಅಂತ ಇಲ್ಲಿ ಶೇಷಮ್ಮ ಅಂತ ಇದ್ದಾರೆ. ಅವ್ರ ಮನೆಯವ್ರು ನೋಡಿ ಕಲ್ತ್ಕೋಬೇಕು ಅಂತ ಹೇಳಿ ಸಿಮ್ರನ್ ಮಾತಾಡ್ತಿರ್ತಾರೆ. ಅಲ್ಲಿ ಮನೆಯವರೆಲ್ಲ ಬರ್ತಾರೆ. ಏನಮ್ಮ ನಾನೊಬ್ಬ ದೊಡ್ಡವನು ಅಂತ ಇದ್ದೀನಿ ಅಂತ ಲೆಕ್ಕಿಸ್ದೆ ನೀನೊಬ್ಳೆ ಮಾತಾಡ್ತಿದ್ಯಲ್ಲ ಅಂತ ಇಲ್ಲಿ ಗಣಪ ಕೇಳ್ತಾರೆ. ಸಾರಿ ಸಾರಿ ಸರ್, ಅದೇ ಸರ್ ಮಧ್ಯಾಹ್ನ ಟಿವಿಲ್ ಬರುತ್ತಲ್ಲ ಕುಟುಂಬದ ಬಗ್ಗೆ, ಅದೇ ನಮ್ದೇ ಅಂತ ಹೇಳಿ ಚಾನೆಲ್ ನೇಮ್ ಹೇಳ್ತಾರೆ. ಹಾಗೂ ಇಲ್ಲಿ ಪ್ರೋಗ್ರಾಮ್ ನೇಮ್ ನ ಹೇಳ್ತಾರೆ ಇಲ್ಲಿ ಸಿಮ್ರನ್ ಅವರು. ಹೌದಾ, ನಾನು ಅದ ನೋಡ್ತೀನಿ, ನಂಗಂತೂ ಆ ಪ್ರೋಗ್ರಾಮ್ ಅಂದ್ರೆ ತುಂಬಾ ಇಷ್ಟ ಅಂತ ಲಲಿತಾ ಅವರು ಹೇಳ್ತಾರೆ. ಸರ್ ನೀವೇನು ಅನ್ಕೊಂಡಿಲ್ಲ ಅಂದ್ರೆ ನಿಮ್ಮನೆದು ಒಂದು ಲೈವ್ ನ ನಾನು ನ್ಯೂಸ್ ಚಾನೆಲ್ ಅಲ್ಲಿ ತೋರ್ಸ್ಬೋದಾ? ಯಾಕೆ ಅಂದ್ರೆ ನೀವು ನಿಮ್ ಮನೆಗೆ ಬರೋ ಸೊಸೆನ ಹಾಗೆ ಸೊಸೆ ಅಂದ್ರೆ ಹೇಗಿರ್ಬೇಕು ಅಂತ ನಿಮ್ಮನೆಯಿಂದ ನಾವು ತಿಳ್ಕೊಬೇಕಾಗಿದೆ. ಯಾಕೆಂದ್ರೆ ಸುತ್ತಮುತ್ತ ಜನನ ಕೇಳಿದಾಗ ಎಲ್ರು ಹೇಳಿದ್ರು ಶೇಷಮ್ಮ ಅನ್ನೋರ್ ಮನೇಲಿ ತುಂಬಾ ಚೆನ್ನಾಗಿ ಸೊಸೆನ ನೋಡ್ಕೋತಾರೆ, ಹಾಗೆ ಅಂದ್ರೆ ಇದು ಒಂದ್ ಹೆಣ್ಣಂದ್ರೆ ಹೇಗಿರ್ಬೇಕು, ಹಾಗೆ ತುಂಬು ಕುಟುಂಬ ಅಂದ್ರೆ ಹೇಗಿರ್ಬೇಕು ಅಂತ ಎಲ್ಲ ಚೆನ್ನಾಗಿ ಹೇಳ್ತೀರಂತೆ. ನಿಮ್ಮನೆದು ನಾವೊಂದು ಲೈವ್ ರಿಪೋರ್ಟ್ ತಗೋಬೋದಾ ಅಂತ ಸಿಮ್ರನ್ ಹೇಳ್ತಿದೆ. ಹೌದಾ ಸರಿ, ನಾವೆಲ್ಲ ಟಿವಿಲ್ ಬರ್ತೀವಾ ಅಂತ ಗಣಪ ಕೇಳ್ತಾರೆ. ಹೌದು ಸರ್, ನೀವೆಲ್ಲ ಟಿವಿಲ್ ಬರ್ತೀರಾ, ಯಾಕೆಂದ್ರೆ ಇದು ಲೈವ್ ಪ್ರೋಗ್ರಾಮ್ ಅಲ್ವಾ ಅಂತ ಇಲ್ಲಿ ಸಿಮ್ರನ್ ಹೇಳ್ತಾರೆ. ಸರಿ ಹಾಗಾದ್ರೆ ನಮ್ಗೆ ಒಂದ್ ಹತ್ತು ನಿಮಿಷ ಟೈಮ್ ಕೊಡಮ್ಮ, ನಾವ್ ಹೋಗಿ ರೆಡಿ ಆಗ್ಬಿಟ್ ಬರ್ತೀವಿ ಅಂತ ಗಣಪ ಹೇಳ್ತಾರೆ. ಸರಿ ಸರ್ ಅಂತ ಸಿಮ್ರನ್ ಹೇಳ್ತಾರೆ. ಆ ಕಡೆ ಪ್ರಣವ್ ಹಾಗೂ ತುಳಸಿ ತುಂಬಾ ಖುಷಿಯಾಗಿರ್ತಾರೆ. ಮಾಮ್ ಇದು ಮಾಮ್ ಸುಮ್ನೆ ಇದ್ದವ್ರಿಗೆ ಹೋಗಿ ಬೆಂಕಿ ಹಚ್ ಬಂದ್ರು ಅಂತ ಹೇಳ್ತಾರಲ್ಲ, ಹಾಗಾಯ್ತು ನಿಮ್ ಕತೆ, ಸರಿಯಾಗಿ ಮಾಡಿದೀರಾ ಅಂತ ಪ್ರಣವ್ ಹೇಳ್ತಾರೆ. ಆ ಪ್ರಣವ್ ಎಲ್ಲಿ ಬೆಂಕಿ ಹಚ್ಚಿದ್ರೆ ಎಲ್ಲಿ ಹೊಗೆ ಆಡುತ್ತೆ ಅಂತ ಚೆನ್ನಾಗ್ ಗೊತ್ತು, ಅದಕ್ಕೆ ಆ ಅನಿತಾಗೆ ಸರಿಯಾಗಿ ಆಟಮ್ ಬಾಂಬ್ ಹಚ್ಚಿದೀನಿ ಅಂತ ತುಳಸಿ ಹೇಳ್ತಾರೆ. ಹೌದಾ, ಆಟಮ್ ಬಾಂಬ್ಗೆ ಏನಾದ್ರೂ ಎಕ್ಸ್ಪೈರಿ ಡೇಟ್ ಇರುತ್ತಾ ನೋಡು, ಅಲ್ಲಚ್ಚಿ ಆಟಮ್ ಬಾಂಬ್ ಇಲ್ಲೇನಾದ್ರು ಸಿಡಿದ್ರೆ ಕಷ್ಟ ಅಂತ ಇಲ್ಲಿ ನಾಗಾರ್ಜುನ್ ರೇಗಿಸ್ತಾರೆ. ಆ ಕಡೆ ಝಾನ್ಸಿ ನ್ಯೂಸ್ ಪೇಪರ್ ನ ಓದ್ತಾ ಇರ್ತಾರೆ ರೂಮಲ್ಲಿ. ಏನ್ ಮೇಡಮ್ ಏನ್ ಮಾಡಕ್ ಹೊರಟಿದ್ದೀರಾ ಅಂತ ರಾಘು ಕೇಳ್ತೀರಾ. ಅಶೋ ರಾಘು ಏನ್ ಹೇಳ್ತಿದ್ಯಾ, ನಾನು ಮ್ಯಾಗಝಿನ್ ಓದ್ತಿದ್ದೀನಿ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಮೇಡಮ್ ನ್ಯೂಸ್ ಚಾನೆಲ್ ಅವ್ರನ್ನ ಕರ್ಸಿರೋದು ನೀವೇ ಅಲ್ವಾ ಅಂತ ರಾಘು ಹೇಳ್ತಿದೆ. ಅಶೋ ರಾಘು ನ್ಯೂಸ್ ಚಾನೆಲ್ ಅವರ, ನಂಗೆ ಹೇಗ್ ಗೊತ್ತಿರ್ಬೇಕು ಅವರೆಲ್ಲ ಅಂತ ಝಾನ್ಸಿ ಹೇಳ್ತಾರೆ. ನೋಡಿ ಮೇಡಮ್ ಸುಳ್ ಮೇಲೆ ಸುಳ್ಳು ಹೇಳ್ಬೇಡಿ, ಅಲ್ಲಿ ಬಂದಿರೋದು ನಿಮ್ ಫ್ರೆಂಡ್ ಸಿಮ್ರನ್ ಅಂತ ಗೊತ್ತು ಅಂತ ಇಲ್ಲಿ ರಾಘು ಹೇಳ್ತಾರೆ. ಅಶೋ ರಾಘು ನನ್ ಫ್ರೆಂಡ ಇಲ್ವಲ್ಲ ಅಂತ ಝಾನ್ಸಿ ಹೇಳ್ತಾರೆ. ನನ್ನ ಹತ್ರ ಸುಳ್ಳು ಹೇಳ್ಬೇಡಿ ಮೇಡಮ್, ನಮ್ಮ ಮದ್ವೆಗೆ ಅವ್ರು ಬಂದಿದ್ರು ಅಂತ ನಂಗೆ ಚೆನ್ನಾಗ್ ಗೊತ್ತು ಅಂತ ಇಲ್ಲಿ ರಾಘು ಹೇಳ್ತಾರೆ. ಅದಕ್ಕೆ ಹೇಳೋದು ಮೇಡಮ್, ಸುಳ್ ಮೇಲೆ ಸುಳ್ಳನ್ನ ಕಟ್ಬಾರ್ದು, ಯಾವತ್ತಾರು ಒಂದಿನ ಗೊತ್ತಾಗುತ್ತೆ ಅಂತ ಇಲ್ಲಿ ರಾಘು ಹೇಳ್ತಿದ್ದಾರೆ. ಹೌದು ರಾಘು ನನ್ ಫ್ರೆಂಡೇ, ಆದ್ರೆ ಅವಳನ್ನ ಇವತ್ತಂತೂ ನಾನಂತೂ ಕರ್ಸಿಲ್ಲಪ್ಪ, ಪ್ರಾಮಿಸ್ ರಾಘು ನಾನಂತೂ ಕರ್ಸಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಆಗ ರಾಘು ಕೋಪದಲ್ಲೇ ಝಾನ್ಸಿನ ನೋಡ್ತಿರ್ತಾರೆ. ಅಯ್ಯೋ ರಾಘು ನಾನು ಕರ್ದಿಲ್ಲ, ಅವಳೇನೋ ಬಂದು ನಮ್ ಸಂಸಾರನ ಸರಿ ಮಾಡ್ತೀನಿ ಅಂದ್ಲು, ಅದಕ್ಕೆ ಹೋಗಿ ಅಂದೆ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಸಂಸಾರ ಏನೋ ಸರಿ ಮಾಡಿದ್ರೆ ಸರಿ ಅಂತ ಇಲ್ಲಿ ರಾಘು ಹೇಳ್ಬಿಡ್ತಾರೆ ಅಂತ ಝಾನ್ಸಿಗಂತೂ ತುಂಬಾ ಖುಷಿ ಆಗುತ್ತೆ. ಅಶೋ ಮೇಡಮ್ ನಾನ್ ಹೇಳಿದ್ದು ಆ ಅರ್ಥ ಅಲ್ಲ, ಅವ್ರ ಸಂಸಾರ ಶುರು ಮಾಡ್ತಾರೆ ಅಂದ್ರಲ್ಲ ಸರಿ ಅಂದೆ, ಅದಕ್ಕೆ ಅಷ್ಟೇನೆ. ಅಕಸ್ಮಾತ್ ನಮ್ಮ ಮನೆಯವ್ರಿಗೆ ನೀವು ಮೋಸ ಮಾಡ್ತಿದ್ದೀರಾ, ಸುಳ್ಳು ಹೇಳ್ತಿದ್ದೀರಾ ಅಂತ ಗೊತ್ತಾದ್ರೆ ನಿಮ್ಮನ್ನ ಸುಮ್ನೆ ಬಿಡ್ತಾರೆ. ಮೊದ್ಲೇ ನಮ್ಮ ಮನೆಯವ್ರಿಗೆ ನಿಮ್ ಮೇಲೆ ತುಂಬಾ ಕೋಪ ಇದೆ ಅಂತ ಇಲ್ಲಿ ರಾಘು ಹೇಳ್ತಾರೆ. ಅಶೋಕ್ ಗೊತ್ತಾದ್ರೆ ತಾನೆ ಅವಳು ಸಂಸಾರ ಸರಿ ಮಾಡ್ತಿದ್ದೆ ಅಂತ ಹೇಳಿದಾಳೆ, ಅವಳು ಹೇಳೋ ಹಾಗೆ ಕೇಳಿದ್ರಾಯ್ತು ಬಿಡು ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಇವ್ರು ಯಾಕೆ ಈ ತರ ನಾಚ್ಕೊಂಡೋದ್ರು, ಅದ್ ಏನ್ ಮಾಡ್ತಾರೋ ಅದ್ ಎಲ್ಲಿ ಹೋಗುತ್ತೋ ನಂಗಂತೂ ಗೊತ್ತಿಲ್ಲ ಅಂತ ರಾಘು ಹೇಳ್ತಾರೆ. ಆ ಕಡೆ ಪಲ್ಲವಿ ಬೈತಿರ್ತಾರೆ ಗಣಪ ಅವ್ರಿಗೆ. ಏನ್ ದೊಡ್ಡಪ್ಪ ಅವ್ರು ಯಾರೋ ಬಂದು ಕೇಳ್ಕೊಂಡ್ರು ಅಂತ ಬಿಟ್ಬಿಟ್ರಲ್ಲ ಅಂತ ಇಲ್ಲಿ ಪಲ್ಲವಿ ಹೇಳ್ತಿದೆ.
ಏನ್ ಪಲ್ಲವಿ ಈ ತರ ಹೇಳ್ತೀಯಾ, ಎಷ್ಟ್ ಚೆನ್ನಾಗಿ ಟಿವಿಲ್ ಬರೋ ಅದೃಷ್ಟ ಇರುತ್ತೆ ಬಿಡು, ಏನೋ ಬಂದು ಇಂಟರ್ವ್ಯೂ ಅಂತ ತಗೊಂಡೋಗ್ತಾರೆ ಬಿಟ್ಟಾಕು ಅಂತ ಗಣಪ ಹೇಳ್ತಾರೆ. ಏನ್ ಬಾಬಾ ಈ ತರ ಮಾತಾಡ್ತಿದ್ದೀರಾ, ಹಾಗಂತ ಆ ನ್ಯೂಸ್ ಚಾನಲ್ ಅವಳು ಹೇಳ್ದಂಗೆ ಆ ಝಾನ್ಸಿ ಜೊತೆ ಖುಷಿ ಖುಷಿಯಿಂದ ಇರಕ್ಕಾಗತ್ತಾ ಅಂತ ಇಲ್ಲಿ ಮಂಜುಳಾ ಕೇಳ್ತಾರೆ. ಏನ್ ಮಂಜುಳಾ ಈ ತರ ಮಾತಾಡ್ತಿದ್ಯಲ್ಲ, ಹೇಗಿದ್ರು ನೋಟಿಸ್ ಬರೋವರ್ಗು ನಾವು ಝಾನ್ಸಿ ಜೊತೆ ಚೆನ್ನಾಗಿರ್ತೀವಂತ ಹೇಳಿದೀವಲ್ವಾ, ಹೇಗಿದ್ರು ನಿನ್ನೆ ಒಂದಿನ ಮುಗೀತು, ಇವತ್ತು ಎರಡನೇ ದಿನ, ಇವತ್ತೊಂದಿನ ಟಿವಿ ಮುಂದೆ ಡ್ರಾಮಾ ಮಾಡ್ಬಿಡೋಣ, ನಾಳೆ ಹೇಗಿದ್ರು ನೋಟಿಸ್ ಅಲ್ಲಿ ಬರುತ್ತೆ, ಹೇಗಿದ್ರು ಟಿವಿಲ್ ಬರ್ತೀವಿ, ಎಲ್ಲಾರ್ ಮುಂದೆ ನಾವು ಅವಳನ್ನ ಚೆನ್ನಾಗ್ ನೋಡ್ಕೋತಿದೀವಿ ಅಂತ ಎಲ್ರಿಗೂ ಗೊತ್ತಾಗ್ಲಿ ಬಿಡು ಅಂತ ಗಣಪ ಹೇಳ್ತಾ. ಅಕಸ್ಮಾತ್ ನಾವು ಈ ಒಪ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟಿದ್ರೆ ಏನ್ ಝಾನ್ಸಿ ಸುಮ್ನೆ ಬಿಟ್ಬಿಡ್ತಿದ್ಲ ಅಂತ ಗಣಪ ಹೇಳ್ತಾರೆ. ಅವಳೇನ್ ಮಾಡ್ತಿದ್ಲು ಅಂತ ಇಲ್ಲಿ ಪಲ್ಲವಿ ಕೇಳ್ತಾರೆ. ಟಿವಿ ಅವ್ರ ಮುಂದೆನೆ ನಮ್ ಜನ್ಮ ಜಾಲಾಡ್ಬಿಡ್ತಿದ್ಲು, ಸಿಂಪತಿ ಗಿಟ್ಸ್ಕೊಬಿಟ್ಟಿದ್ಲು, ಆಮೇಲೆ ಎಲ್ಲಾರ್ ಮುಂದೆ ನಾವೇ ಕೆಟ್ಟವ್ರಾಗ್ತಿದ್ವಿ ಅಂತ ಗಣಪ ಹೇಳ್ತಾರೆ. ಸರಿ ದೊಡಪ್ಪ, ಆದ್ರೆ ಇದ್ರಿಂದ ಪ್ರಾಬ್ಲಮ್ ಏನಾದ್ರು ಬೇರೆ ಪ್ರಾಬ್ಲಮ್ ಕ್ರಿಯೇಟ್ ಆದ್ರೆ ಅಂತ ಪಲ್ಲವಿ ಕೇಳ್ತಾರೆ. ಅಯ್ಯೋ ನಾನ್ ಎಷ್ಟು ಸ್ಟ್ರಿಕ್ಟ್ ಅಂತ ಗೊತ್ತಿಲ್ವಾ ಪಲ್ಲವಿ, ಪ್ರಾಬ್ಲಮ್ ಹೇಗ್ ಕ್ರಿಯೇಟ್ ಆಗುತ್ತೆ, ನಾಳೆ ನೋಟಿಸ್ ಬರುತ್ತೆ, ನೋಟಿಸ್ ತಗೊಂಡು ಹೋಗ್ತಿದ್ದಾಳೆ ಅಷ್ಟೇ, ಅದಕ್ಕೋಸ್ಕರ ಇವತ್ತೊಂದಿನ ಅಲ್ವಾ ಆ ನ್ಯೂಸ್ ಚಾನೆಲ್ ಅವ್ರ ಮುಂದೆ ಡ್ರಾಮಾ ಮಾಡ್ದಂಗಾಗುತ್ತೆ, ಹಾಗೆ ಝಾನ್ಸಿ ಮುಂದೆ ನಾಟಕ ಮಾಡ್ಬಿಡೋಣ ಅಂತ ಗಣಪ ಹೇಳ್ತಾರೆ. ಆ ಕಡೆ ಅನಿತಾ ಮನೆಗೆ ಲಾಯರ್ ಬಂದಿರ್ತಾರೆ. ಇಲ್ಲಿ ಡಿವೋರ್ಸ್ ಏನಾಯ್ತು ಅಂತ ಅನಿತಾ ಕೇಳ್ತಿದೆ. ಆ ಡಿವೋರ್ಸ್ ಮತ್ತೆ ವಕಾಲತನ ಆ ಝಾನ್ಸಿ ಇದ್ದಾಳಲ್ಲ ಅವಳು ಸುಟ್ಟಾಕ್ಬಿಟ್ಲು ಅಂತ ಇರೋ ವಿಷಯದೆಲ್ಲ ಅನಿತಾ ಹೇಳ್ತಾರೆ. ಅಯ್ಯೋ ಮೇಡಮ್, ನೀವು ಡಿವೋರ್ಸ್ ಕೊಡ್ಸೋದ್ನ ಮರ್ತ್ಬಿಡಿ, ಯಾಕೆಂದ್ರೆ ಆ ಝಾನ್ಸಿ ಯಾವ್ದೇ ಕಾರಣಕ್ಕೂ ಆ ರಾಘವೇಂದ್ರನ ಬಿಟ್ಟೋಗಲ್ಲ, ಹಾಗೆ ಆ ಮನೆನ ಬಿಟ್ಟೋಗಲ್ಲ ಅಂತ ಲಾಯರ್ ಹೇಳ್ಬಿಡ್ತಾರೆ. ಆ ಕಡೆ ಲೈವ್ ಗೋಸ್ಕರ ಎಲ್ಲ ರೆಡಿಯಾಗಿ ಕೂತಿರ್ತಾರೆ. ಎಲ್ಲಾನು ರೆಡಿನಾ ಅಂತ ಇಲ್ಲಿ ಸಿಮ್ರನ್ ಹೇಳ್ತೀರಾ. ಹೌದಮ್ಮ ಎಲ್ಲ ರೆಡಿ ಅಂತ ಹೇಳ್ತಾರೆ. ಏನಾದ್ರು ಡೌಟ್ಸ್ ಇದ್ರೆ ಮಾತಾಡ್ಕೊಳ್ಳಿ ಅಂತ ಸಿಮ್ರನ್ ಹೇಳಿ, ಏನು ಡೌಟ್ಸ್ ಇಲ್ಲಮ್ಮ, ಎಲ್ಲ ಲೈವ್ ಅಲ್ಲೇ ಮಾತಾಡೋಣ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಸರ್, ಮನೆಗೆ ಹಿರಿಯರಾದಂತ ನೀವು, ನಿಮ್ಮಿಂದಾನೇ ಮಾತು ಶುರು ಮಾಡ್ತೀನಿ. ನಿಮ್ ಮನೆಗೆ ಒಬ್ರು ಸೊಸೆಯಾಗಿ ಬಂದಿದ್ದಾರೆ, ಅವ್ರು ಮುಂಚೆ ಲಕ್ಸುರಿ ಆಗಿ ಲೀಡ್ ಮಾಡ್ತಿದ್ರಂತೆ, ಅವ್ರು ಹೇಗ್ ನೋಡ್ಕೋತಿದ್ದೀರಾ ನೀವು ಅವ್ರನ್ನ ಅಂತ ಇಲ್ಲಿ ಗಣಪನ ಸಿಮ್ರನ್ ಕೇಳ್ತಾರೆ. ಫಸ್ಟ್ ಆಫ್ ಆಲ್ ಅವಳನ್ನ ಸೊಸೆ ಅಂತ ಯಾರು ಒಪ್ಕೊಂಡಿರೋದು ಅಂತ ಗಣಪ ಹೇಳ್ತಾರೆ. ಆ ಮಾತ್ ಕೇಳಿ ರಾಘು ಝಾನ್ಸಿ ಶಾಕ್ ಆಗ್ತಾರೆ. ಅವಳು ಸೊಸೆ ಅಲ್ಲ, ಅವಳು ನಮ್ಮನೆ ಮಗಳು, ಅವಳು ನಮ್ಮನೆಲ್ಲ ಎಷ್ಟು ಚೆನ್ನಾಗಿ ಮನ್ಸನ್ನ ಗೆದ್ದಿರ್ಬೋದು, ಇದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ ಹಾಗೆ ಹೀಗೆ ಅಂತ ಹೇಳಿ ಝಾನ್ಸಿ ಚೆನ್ನಾಗಿ ಅಡ್ಗೆ ಮಾಡ್ತಾಳೆ, ನಮ್ಮನೆಗಂತೂ ಚೆನ್ನಾಗಿ ಉಂಡ್ಕೊಂಡಿದ್ದಾಳೆ ಅಂತ ಇಲ್ಲಿ ಗಣಪ ಝಾನ್ಸಿ ಬಗ್ಗೆ ಬಿಲ್ಡಪ್ ಮೇಲೆ ಬಿಲ್ಡಪ್ ಗಣಪ ಅವರು. ಹಾಗೆ ಲಲಿತಾ ಹಾಗೂ ಮಂಜುಳಾ ಝಾನ್ಸಿ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಆ ಕಡೆ ಅನಿತಾ ಮನೆಯವರು ಟಿವಿ ನೋಡ್ತಿರ್ತಾರೆ. ಅಲ್ಲಿ ಕೆಲ್ಸದವರು ಅಶೋ ಅಮ್ಮವ್ರೆ ನೋಡಿ ಟಿವಿನ ಅಂತ ಹೇಳ್ತಾರೆ. ಆಗ ಇಲ್ಲಿ ಝಾನ್ಸಿ ಬಗ್ಗೆ ಮನೆಯವರೆಲ್ಲ ಹೊಗಳುತ್ತಿರೋದ ಲೈವ್ ಅಲ್ಲಿ ಕೂತ್ಕೊಂಡು ಇಲ್ಲಿ ಅನಿತಾ ಅವರು ಅವ್ರ ಮನೆ ಟಿವಿಲಿ ಎಲ್ಲ ನೋಡ್ತಾರೆ. ನಮ್ ಝಾನ್ಸಿ ಹೇಗೆ ಅಂದ್ರೆ ನನ್ನ ಮಗ ರಾಘುಗೆ ಮುದ್ದಿನ ಹೆಂಡತಿ, ಹಾಗೆ ನನ್ಗೆ ಮುದ್ದು ಸೊಸೆ ಅಂತ ಇಲ್ಲಿ ಮಂಜುಳಾ ಅವರು ಹೇಳ್ತಾ ಇರ್ತಾರೆ. ಇದು ನೋಡಿ ಅನಿತಾ ಅಂತೂ ತುಂಬಾ ಕೋಪ ಮಾಡ್ಕೋತಾರೆ. ಆ ಕಡೆ ರಾಯ್ ಅಂತೂ ತುಂಬಾ ಖುಷಿಯಿಂದ ಜೊತೆ ಮಾತಾಡ್ತಿರ್ತಾರೆ. ನಮ್ಮ ಮೇಡಮ್ ಇನ್ನು ತುಂಬಾ ಖುಷಿಯಾಗಿರ್ತಾರೆ ಅಂತ ರಾಯ್ ಹೇಳ್ತಾರೆ. ಹೌದಾ ರಾಯ್, ಅಂತದೇನ್ ಮಾಡ್ಬಿಟ್ ಬಂದೆ ಅಂತ ತುಳಸಿ ಹೇಳ್ತಿದ್ರೆ, ಈ ತರ ಒಂದು ಅಮ್ಮವ್ರ ದೇವಸ್ಥಾನದಲ್ಲಿ ನಾನು ಕಂಕಣ ತಗೊಂಡೋಗಿ ಝಾನ್ಸಿ ಮೇಡಮ್ಗೆ ಕಟ್ಬಿಟ್ ಬಂದಿದ್ದೀನಿ, ಆ ಕಂಕಣದಿಂದಾಗಿ ಝಾನ್ಸಿ ಮೇಡಮ್ಗೆ ಯಾವ್ದೇ ತೊಂದ್ರೆ ಆಗಲ್ಲ, ರಾಘು ಸರ್ ಜೊತೆ ತುಂಬಾ ಖುಷಿಯಾಗಿರ್ತಾರೆ ಅಂತ ರಾಯ್ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ತುಳಸಿ ಕೋಪ ಮಾಡ್ಕೋತಾರೆ. ಈಗ ಅವ್ರ ಅತ್ತೆ ಆದಂತ ಪಲ್ಲವಿ ಅವರು ಝಾನ್ಸಿ ಅವ್ರ ಬಗ್ಗೆ ಒಂದೆರಡು ಮಾತಾಡ್ತಾರೆ ಅಂತ ಪಲ್ಲವಿಗೆ ಸಿಮ್ರನ್ ಕೇಳ್ತಿದ್ರೆ ಇಲ್ಲಿ ಪಲ್ಲವಿ ಅಂತೂ ಕೋಪ ಮಾಡ್ಕೋತಾರೆ. ಅಯ್ಯೋ ಮಾತಾಡಮ್ಮ, ಲೈವ್ ಅಂತೆ ಎಲ್ಲ ನೋಡ್ತಿರ್ತಾರೆ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಇದನ್ನೆಲ್ಲ ಮಿಥುನ್ ತಂದೆ ತಾಯಿ ಹಾಗೂ ಅನಿತಾ ನೋಡ್ತಿರ್ತಾರೆ. ನಮ್ಮ ಅತ್ಗೆ ಬೆಸ್ಟ್ ಸೊಸೆ, ಬೆಸ್ಟ್ ಅತ್ಗೆ, ಬೆಸ್ಟ್ ಹೆಂಡತಿ, ನಮ್ಮ ಅತ್ಗೆ ಎಲ್ಲಾ ವಿಷಯದಲ್ಲೂ ಪರ್ಫೆಕ್ಟ್ ಅಂತ ಇಲ್ಲಿ ಪಲ್ಲವಿ ಹೇಳ್ತಿದೆ. ಆ ಕಡೆ ಅನಿತಾಗಂತೂ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಆ ಕಡೆ ನಾಗಾರ್ಜುನ್ ಮಾತ್ರ ತುಳಸಿನ ರೇಗಿಸ್ತಾನೆ ಇರ್ತಾರೆ.
ಕಷ್ಟ ಕೊಡಕ್ಕೆ ಒಬ್ರು ಕಾಯ್ತಿದ್ರೆ ಅವ್ರಿಗೆ ಕಾಪಾಡಕ್ಕೆ ನೂರ್ ಜನ ಕಾಯ್ತಿರ್ತಾರಂತೆ. ಝಾನ್ಸಿಗೆ ದೈವ ಬಲ ಇದೆ, ನಿಮ್ಗೆ ಯಾವ್ದೇ ಕಾರಣಕ್ಕೂ ಅವಳನ್ನ ನೀವು ತೊಂದ್ರೆ ಕೊಡಕ್ಕೆ ಆಗಲ್ಲ ಅಂತ ಇಲ್ಲಿ ನಾಗಾರ್ಜುನ್ ಹೇಳ್ತಿದ್ರೆ ಅದನ್ನ ಕೇಳಿಸ್ಕೊಂಡು ತುಳಸಿ ಕೋಪ ಮಾಡ್ಕೋತಾರೆ. ಹಾಗೆ ಇಲ್ಲಿ ಸಿಮ್ರನ್ ಹೇಳ್ತಿರ್ತಾರೆ, ಈ ತರ ಸಂಸಾರ ಯಾವ ಹೆಣ್ಣಿಗೆ ತಾನೇ ಬೇಡ, ಯಾಕೆಂದ್ರೆ ಸೊಸೆನ ಮಗ್ಳು ತರ ನೋಡ್ಕೊಳ್ಳೋ ಸಂಸಾರ ಪ್ರತಿಯೊಂದ್ ಹೆಣ್ಗೂ ಬೇಕು. ಎಲ್ಲರೂ ಅನ್ಕೋತಿರ್ಬೋದು, ಎಲ್ಲಾರ್ನು ಮಾತಾಡ್ಸಾಯ್ತು, ಈಗ ಝಾನ್ಸಿ ಅವರ ಗಂಡನೆ ಮಾತಾಡ್ಸಿಲ್ಲ ಅಂತ. ಬನ್ನಿ ಝಾನ್ಸಿ ಅವ್ರ ಗಂಡನ ಮಾತಾಡ್ಸೋಣ ಅಂತ ಸಿಮ್ರನ್ ಹೇಳಿ ರಾಘುನ ಮಾತಾಡಿಸ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಝಾನ್ಸಿ ಅವರು ನನ್ ಪಾಲಿಗೆ ಅದೃಷ್ಟ ದೇವತೆ. ಹೌದಾ, ಅದ್ ಹೇಗ್ ಹೇಳ್ತೀರಾ ಅಂತ ಸಿಮ್ರನ್ ಹೇಳ್ತಾರೆ. ಇವ್ರು ನನ್ ಜೀವನದಲ್ಲಿ ಬರ್ತಾರೆ ಅಂತ ಹೇಳ್ತಿದಂಗೆ ದೂರ ಆಗಿದ ನನ್ ಕುಟುಂಬ ಹತ್ರ ಆಯ್ತು, ನಮ್ಮನೇಲಿ ಖುಷಿ ಸಂತೋಷ ಎಲ್ಲ ಇದೆ. ಸೊ ಇವ್ರನ್ನ ಅದೃಷ್ಟ ದೇವತೆ ಅಂದ್ರೆ ಇನ್ನೇನ್ ಹೇಳಿ ಅಂತ ಇಲ್ಲಿ ರಾಘು ಹೇಳ್ತಾರೆ. ಆ ಕಡೆ ಅನಿತಾ ಅಂತೂ ರಾಘು ಮಾತ್ ಕೇಳಿ ಕೋಪ ಮಾಡ್ಕೊಂಡು ಟಿವಿಗೆ ಅಲ್ಲೇ ಇದ್ದ ಹೋಸ್ ತಗೊಂಡು ಓಡಿಯಕ್ ಹೋಗ್ತಾರೆ. ಏನನಿ ಈ ತರ ಕೋಪ ತೋರ್ಸ್ತಿದ್ಯಾ, ನೀನು ಕೋಪ ಮಾಡ್ಕೊಂಡು ಟಿವಿ ಹೊಡೆದಾಕಿದ್ರೆ ಎಲ್ಲ ಸರಿ ಹೋಗುತ್ತಾ ಅಂತ ಹೇಳಿ ಮಿಥುನ್ ಸಮಾಧಾನ ಮಾಡ್ತಾರೆ. ಹಾಗೆ ಝಾನ್ಸಿಗೂ ಕೂಡ ಈ ಕಡೆ ಸಿಮ್ರನ್ ಕೇಳ್ತಾರೆ, ಇದು ಮನೆ ಅಲ್ಲ ದೇವಸ್ಥಾನ ಇದ್ದಂಗೆ, ಒಬ್ಬ ತಾಯಿ ಹೇಗೆ ತಿದ್ದಿ ತೀಡಿ ಹೇಳ್ಕೊಡ್ತಾರೋ ಆ ರೀತಿ ಪ್ರತಿಯೊಂದನ್ನು ಈ ಮನೆ ನಂಗೆ ಕಲ್ಸ್ಕೊಟ್ಟಿದೆ. ಗಂಡ ಅಂದ್ರೇನು, ಅದ್ರ ಸಂಬಂಧ ಅಂದ್ರೇನು, ಹಾಗೆ ಪ್ರೀತಿ ಅಂದ್ರೇನು ಅಂತ ಎಲ್ಲಾನು ಈ ಮನೆ ನಂಗೆ ಹೇಳ್ಕೊಟ್ಟಿದೆ ಅಂತ ಝಾನ್ಸಿ ಹೇಳ್ತಾರೆ. ಮತ್ತೆ ನಿಮ್ಮ ಹತ್ರ ಒಂದ್ ಪರ್ಸನಲ್ ವಿಷಯ ಕೇಳ್ಬೋದಾ ಅಂತ ಸಿಮ್ರನ್ ಹೇಳ್ತಾರೆ. ಹಾ ಕೇಳಿ ಅಂತ ಝಾನ್ಸಿ ಹೇಳ್ತಾರೆ. ಮತ್ತೆ ನಿಮ್ ಸಂಸಾರ ಹೇಗ್ ನಡೀತಿದೆ, ಮಕ್ಳ ಬಗ್ಗೆ ಯಾವಾಗ ಪ್ಲಾನ್ ಮಾಡಿದೀರಾ ಅಂತ ಇಲ್ಲಿ ಸಿಮ್ರನ್ ಕೇಳೇ ಬಿಡ್ತಾರೆ. ಆಗ ರಾಘು ಝಾನ್ಸಿ ಏನು ಮಾತಾಡ್ತೆ ಇಲ್ಲಿ ಮನೆಯವ್ರ ಮುಖನೇ ನೋಡ್ತಿರ್ತಾರೆ. ಏನ್ ಸರ್ ಇನ್ನು ಸಂಸಾರನೇ ಶುರು ಆಗಿಲ್ವಾ ಇವ್ರದ್ದು ಅಂತ ಇಲ್ಲಿ ಗಣಪನ ಸಿಮ್ರನ್ ಕೇಳ್ತಿರ್ತಾರೆ. ಏನಮ್ಮ ಈ ತರ ಕೇಳ್ತಿದ್ಯಲ್ಲ, ಒಳ್ಳೆ ದಿನ ನೋಡಿ ನಾವು ಗೊತ್ ಮಾಡ್ತೀವಿ ಅಂತ ಗಣಪ ಹೇಳ್ತಾರೆ. ಏನ್ ಸರ್ ಯಾವತ್ತೂ ಅಂತಿದ್ದೀರಲ್ಲ, ಇವತ್ತೇ ಮಾಡಿದ್ರಾಯ್ತು ಅಂತ ಸಿಮ್ರನ್ ಹೇಳ್ತಾರೆ. ಸರಿ ಕಣಮ್ಮ ಅಂತ ಹೇಳಿ ಇಲ್ಲಿ ಗಣಪ ಹೇಳ್ಬಿಡ್ತಾರೆ. ಆ ಕಡೆ ಪಲ್ಲವಿಗಂತೂ ಕೋಪ ಬಂದ್ಬಿಡುತ್ತೆ. ಅಯ್ಯೋ ಪಲ್ಲವಿ ಕೋಪ ಮಾಡ್ಕೋಬೇಡ, ಸುಮ್ನೆ ಕ್ಯಾಮ್ರಾ ಮುಂದೆ ಸುಳ್ಳು ಹೇಳ್ತಿದ್ದೀನಿ ಅಂತ ಇಲ್ಲಿ ಗಣಪ ಹೇಳ್ತಾರೆ. ಮತ್ತೆ ಇಷ್ಟ್ ಚೆನ್ನಾಗಿರೋ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ, ನಂಗಂತೂ ತುಂಬಾ ಖುಷಿ ಆಗ್ತಿದೆ, ಈ ಚಾನೆಲ್ ಕಡೆಯಿಂದ ನಿಮ್ಗೊಂದು ಗಿಫ್ಟ್ ಇದೆ ಅಂತ ಹೇಳ್ತಾರೆ ಸಿಮ್ರನ್ ಅವರು. ಹೌದಾ ಅಂತ ಹೇಳಿ ಮನೆಯವರೆಲ್ಲ ಖುಷಿಯಾಗಿರ್ತಾರೆ. ಏನಮ್ಮ ಗಿಫ್ಟ್ ಅಂತ ಗಣಪ ಕೇಳ್ತಿದ್ರೆ, ಇವತ್ ಹೇಗಿದ್ರು ರಾಘು ಮತ್ತೆ ಝಾನ್ಸಿ ಅವ್ರದ್ದು ಫಸ್ಟ್ ನೈಟ್ ಇದೆಯಲ್ಲ, ರಾಘು ಝಾನ್ಸಿನ ರೆಡಿ ಮಾಡೋದ್ರಿಂದ ಹಿಡಿದು ರೂಮ್ ಅನ್ನ ರೆಡಿ ಮಾಡಿ ಝಾನ್ಸಿನ ರೂಮ್ ಕಳ್ಸೋವರ್ಗು ಎಲ್ಲಾ ಜವಾಬ್ದಾರಿ ಹಾಗೂ ಅರೇಂಜ್ಮೆಂಟ್ ನಮ್ದೇ ಅಂತ ಸಿಮ್ರನ್ ಹೇಳ್ತಾರೆ. ಆಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಇಲ್ಲಿ ಸಿಮ್ರನ್ ಪ್ರೋಗ್ರಾಮ್ ನ ಮುಗಿಸ್ತಾರೆ. ಆ ಕಡೆ ನಾಗಾರ್ಜುನ್ ಅಂತೂ ತುಳಸಿನ ರೇಗಿಸ್ತಾ ಇರ್ತಾರೆ. ಮತ್ತೆ ನಿನ್ ಆಟೋ ಬಾಂಬ್ ಹೆಂಗಿದೆ, ಟುಸ್ಸಾಯ್ತಾ ಏನು ಡಮ್ ಅಂತ ಅಂತ ಹೇಳ್ತಾ ಇರ್ತಾರೆ. ತಲೆ ಕೆಡಿಸ್ಕೋಬೇಡ, ಆಟೋ ಬಾಂಬ್ ಎಲ್ ಸಿಡಿಸ್ಬೇಕು ಅಲ್ಲಿ ಸಿಡಿಸ್ತೀನಿ ಅಂತ ಹೇಳಿ ಇಲ್ಲಿ ತುಳಸಿ ಅನಿತಾಗೆ ಕಾಲ್ ಮಾಡ್ತಾರೆ. ಆ ಕಡೆ ಅನಿತಾನಂತೂ ತನ್ನ ತಂದೆ ತಾಯಿ ಹಾಗೂ ಮಿಥುನ್ ಸಮಾಧಾನ ಮಾಡ್ತಿದ್ರು. ಇಲ್ಲಿ ಅನಿತಾ ಸಮಾಧಾನ ಆಗ್ತಾ ಇರಲ್ಲ. ಏನಮ್ಮ ಸೋತೋಗ್ಬಿಟ್ಟ ನಮ್ ಝಾನ್ಸಿ ಮುಂದೆ ಅಂತ ಈ ಕಡೆ ತುಳಸಿ ಹೇಳ್ತಾರೆ. ನಾನು ಅನಿತಾ ಸೋಲೋ ಮಾತೇ ಇಲ್ಲ, ನಾನ್ ಏನ್ ಮಾಡ್ಬೇಕು ಮಾಡ್ತೀನಿ ಅಂತ ಹೇಳಿ ಆ ಕಡೆ ಅನಿತಾ ಕೋಪ ಮಾಡ್ಕೋತಾರೆ. ಆ ಕಡೆ ಗಣಪ, ಲಲಿತಾ ಹಾಗೂ ಪಲ್ಲವಿ ಸೇರ್ಕೊಂಡು ಇಲ್ಲಿ ಬೆಡ್ ಮೇಲೆ ಆರ್ ಹಾಗೂ ಜೆ ಅಂತ ಅಕ್ಷರಗಳನ್ನ ಗುಲಾಬಿ ಹೂವಲ್ಲಿ ಬರಿತಾ ಇರ್ತಾರೆ. ಅದನ್ನ ಇಲ್ಲಿ ರಿಪೋರ್ಟರ್ ಲೈವ್ ಆಗಿ ತೋರಿಸ್ತಾ ಇರ್ತಾರೆ. ಏನ್ ದೊಡ್ಡಪ್ಪ ಇದೆಲ್ಲ ಪ್ರೆಸ್ ಅಂತ ಹೇಳಿ ಇಲ್ಲಿವರೆಗೂ ತಂದ್ಬಿಟ್ರಲ್ಲ, ಎಲ್ಲ ನಿಮ್ಮಿಂದಾನೇ ಆಗಿದ್ದು ಅಂತ ಗಣಪಗೆ ಬೈತಿರ್ತಾರೆ. ಹಾಗೆ ಇಲ್ಲಿ ಸಿಮ್ರನ್ ಅಲ್ಗೂ ಕೂಡ ಬಂದು ಲೈವ್ ರಿಪೋರ್ಟ್ ಕೊಡ್ತಾ ಇರ್ತಾರೆ. ಇಲ್ಲಿ ಲಲಿತಾ ಅವರು ಮಂಚದ ಮೇಲಿರೋ ಹೂ ಬಗ್ಗೆ ಮಾತಾಡ್ತಿರ್ತಾರೆ. ಅರ್ಶನ ಹಾಗೂ ಕೆಂಪು ಬಗ್ಗೆ ಮಾತಾಡ್ತಿರ್ತಾರೆ. ಅಂದ್ರೆ ಅರ್ಶನ ಕುಂಕುಮ ಅವ್ರ ಬಾಳಲ್ಲಿ ಯಾವಾಗ್ಲೂ ಇರ್ಲಿ ಅಂತ ಹೇಳಿ ಅರ್ಶನ ಮತ್ತೆ ಕೆಂಪು ಹೂಗಳಿಂದ ಅಲಂಕಾರ ಮಾಡ್ತಿದೀವಿ ಅಂತ ಇಲ್ಲಿ ಲಲಿತಾ ಹೇಳ್ತಿರ್ತಾರೆ. ಆಗ ಸಿಮ್ರನ್ ಬೇಕು ಅಂತಾನೆ ಪಲ್ಲವಿ ಕೋಪ ಮಾಡ್ಕೊಂಡಿರೋದನ್ನ ನೋಡ್ತಾರೆ. ಏನ್ ಮೇಡಮ್, ನೀವೇನು ಮಾತಾಡ್ತಾನೆ ಇಲ್ವಲ್ಲ ಅಂತ ಇಲ್ಲಿ ಸಿಮ್ರನ್ ಪಲ್ಲವಿನ ಕೇಳ್ತಾರೆ. ಖುಷಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಸರಿ, ಗಂಡು ಹೆಣ್ಣಿನ ಅಭಿಪ್ರಾಯ ಕೇಳೋಣ ಬನ್ನಿ ಅಂತ ಹೇಳಿ ಸಿಮ್ರನ್ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಗಣಪ ಅಂತೂ ಸಿಮ್ರನ್ನ ಬೈಕೋತಿರ್ತಾರೆ. ಏನೋ ಲೈವ್ ಅಂತ ಬಂದು ಒಂದ್ ಗ್ರೂಪ್ ಫೋಟೋ ತಗೊಂಡ್ ಹೋಗ್ತಾರೆ ಅಂತ ಅನ್ಕೊಂಡೆ, ಇವ್ರು ನೋಡಿದ್ರೆ ಫಸ್ಟ್ ನೈಟ್ ಮಾಡ್ತಿದ್ರಲ್ಲ ಅಂತ ಹೇಳಿ ಗಣಪ ಬೈಕೋತಿರ್ತಾರೆ. ಅಕಸ್ಮಾತ್ ಏನಾರು ಅವ್ರಿಬ್ರಿಗೆ ಏನಾರು ನಡೆದ್ಬಿಟ್ರೆ ನಾವು ಜಾನ್ಸಿನ ಮನೆ ಬಿಟ್ಟು ಕಳ್ಸಕ್ಕಾಗಲ್ಲ ಅಂತ ಹೇಳಿ ಗಣಪ, ಲಲಿತಾ ಹಾಗೂ ಪಲ್ಲವಿ ಟೆನ್ಷನ್ ಮಾಡ್ಕೋತಾರೆ. ಆ ಕಡೆ ಝಾನ್ಸಿ ಹಾಗೂ ರಾಘುನ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.